ಎಲ್ಲರಿಗೂ ನಮಸ್ಕಾರ. ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧವಾಗಿರುವ ಮಾನ್ಯ DVಜಿಯವರ ಮಂಕುತಿಮ್ಮನ ಕಗ್ಗದ 850ನೇ ಪದ್ಯ ಮತ್ತು ಅದರ ಅರ್ಥವನ್ನು ಹೇಳ್ತಾ ಇದ್ದೇನೆ. ನೃತ್ಯವೋ ಬ್ರಹ್ಮನಟರಾಜನದು ಜಗವೆಲ್ಲ, ನೃತ್ಯವೋ ಬ್ರಹ್ಮನಟರಾಜನದು ಜಗವೆಲ್ಲ, ಪ್ರತ್ಯೇಕ ಜೀವದಶೆಯವನಂಗ ಭಂಗಿ, ಪ್ರತ್ಯೇಕ ಜೀವದಶೆಯವನಂಗ ಭಂಗಿ. ಸತ್ಯ ಸತ್ವಜ್ವಾಲೆ ವಿಶ್ವಮಾಯಾಲೀಲೆ, ಸತ್ಯ ಸತ್ವಜ್ವಾಲೆ ವಿಶ್ವಮಾಯಾಲೀಲೆ, ಪ್ರತ್ಯಗಾತ್ಮನು ನೀನು ಮಂಕುತಿಮ್ಮ, ಪ್ರತ್ಯಗಾತ್ಮನು ನೀನು ಮಂಕುತಿಮ್ಮ. ಈ ಇಡೀ ಜಗತ್ತು ನಟರಾಜ ಬ್ರಹ್ಮನ ನೃತ್ಯ. ವಿಧ ವಿಧವಾದ ಜೀವಗಳ ರೂಪಗಳನ್ನು ತಳೆದು ವಿಧ ವಿಧವಾದ ಭಂಗಿಗಳಲ್ಲಿ ಅವನು ಕಾಣಿಸಿಕೊಳ್ಳುತ್ತಿದ್ದಾನೆ. ಅವನ ಸತ್ವದ ಉರಿಯೇ ಈ ಜಗತ್ತಿನ ಮಾಯೆಯ ಆಟ. ಪರಮಾತ್ಮನು ಆಡಿಸಿದ ಹಾಗೆ ನಾವು ಆಡ್ತೇವೆ ಅಂತ ಹೇಳ್ತೇವಲ್ಲ, ಹಾಗೆ ಪರಮಾತ್ಮನು ನಮ್ಮನ್ನು ತನಗೆ ಹೇಗೆ ಬೇಕೋ ಹಾಗೆ ಆಟವಾಡಿಸ್ತಾನೆ. ನಾವು ಅವನು ಆಡಿಸಿದಂತೆ ಆಡಬೇಕಷ್ಟೆ. ನಿನ್ನ ಒಳಗೆ ಮಿಡಿಯುತ್ತಿರುವ ಚೈತನ್ಯ ಅವನದೇ ಹೌದು. ನಮಗೆ ಏನು ಚೈತನ್ಯ ಇರ್ತದೆಯೋ ಅಥವಾ ಬುದ್ಧಿಶಕ್ತಿ ಅಂತ ಹೇಳ್ಬೋದು, ಅಂತಃಶಕ್ತಿ ಅಂತ ಹೇಳ್ಬೋದು, ಅದು ಅವನದೇ ಸತ್ವವಾಗಿರ್ತದೆ. ಅಂದರೆ ಭಗವಂತನೇ ನಮಗೆ ಚೈತನ್ಯ ನೀಡಿದಂಥವನು, ನಮ್ಮನ್ನು ಸೃಷ್ಟಿ ಮಾಡಿದಂಥವನು. ಅವನ ಆಟಕ್ಕೆ ತಕ್ಕಂತೆ ನಾವು ಕುಣಿಯುತ್ತೇವೆ ಅಂತ ಇದರ ಭಾವಾರ್ಥ. ನಮಸ್ಕಾರ.